ಒಡಿಶಾದ ಉಚ್ಫೈನಿಯ ಕಡಲ ತೀರದ ಬಳಿಯ ಮೀನುಗಾರನಾದ ಹರೀಶ ತನ್ನ ಮಗಳ ತಾರಾ ಜೊತೆ ಸಣ್ಣ ಮನೆಯನ್ನು ಮಾಡಿ ತನ್ನ ಸಂತೋಷದಿಂದ ಬದುಕ್ತಾ ಇದ್ದ. ತಾರಾ ಸಮುದ್ರವನ್ನು ತುಂಬ ಇಷ್ಟಪಡ್ತಾ ಇದ್ದಳು. ನೋಡ್ತಾ, "ಅಪ್ಪ, ನಾನು ದೊಡ್ಡವಳಾದರೆ ನಿಮಗೆ ದೊಡ್ಡ ದೋಣಿ ತರುತ್ತೀನಿ" ಎಂದು ಹೇಳ್ತಾ ಇದ್ದಳು. ಆದರೆ ಹರೀಶನ ಆರೋಗ್ಯ ದಿನದಿಂದ ದಿನಕ್ಕೆ ಕುಸಿತಾ ಇತ್ತು. ಒಂದು ದಿನ ಅವನು ಸಮುದ್ರಕ್ಕೆ ಹೋದಾಗ ಗಾಳಿ ಬಿರುಗಾಳಿ ಹಿಡಿದಿತ್ತು. ದೋಣಿ ಹಿಂದಿರುಗಲು ಕಷ್ಟ ಆಯಿತು. ತಾರಾ ಕಡಲ ತೀರದಲ್ಲಿ ನಿಂತು ಅಳುತ್ತಾ, "ಅಪ್ಪ, ಹಿಂದೆ ಬನ್ನಿ" ಎಂದು ಕರೆದಳು. ಹರೀಶ ಬಹಳ ದುರ್ಬಲನಾಗಿ ಮಣ್ಣು ಮೇಲಕ್ಕೆ ಬಿದ್ದು ತಾರಾ ಓಡಿ ಬಂದು ಅವನ ತಲೆಯ ಮೇಲೆ ಕೈ ಇಟ್ಟಳು. ಹರೀಶ ಮೃದುವಾಗಿ ಹೇಳಿದ, "ಮಗಳೇ, ಸಮುದ್ರ ನಮ್ಮ ಬದುಕು. ನಾನು ನಾಳೆ ಇರುವುದಿಲ್ಲ ಬಹುಶಃ. ಆದರೆ ನೀನು ಭಯಪಡಬೇಡ. ನಿನ್ನ ಕನಸು ದೊಡ್ಡದು, ಅದನ್ನು ಬದುಕು." ಅವನು ಕೈ ಹಿಡಿದು ಹೇಳಿದ, "ಒಂದು ದಿನ ದೊಡ್ಡ ದೋಣಿ ನಿನಗೆ ಬರುತ್ತದೆ." ಮತ್ತು ಅವನ ಉಸಿರು ಆಯಿತು. ವರ್ಷಗಳ ನಂತರ ತಾರಾ ಸಮುದ್ರದಲ್ಲಿ ಮೊದಲ ಮಹಿಳಾ ದೋಣಿ ನಾಯಕಿಯಾಗಿ ಹೊರಹೊಮ್ಮಿದಳು. ಕಡಲುತೀರದ ಮೇಲೆ ನಿಂತು ತನ್ನ ದೋಣಿಯನ್ನು ನೋಡಿ ಮೃದುವಾಗಿ ಹೇಳಿದಳು, "ಅಪ್ಪ, ನಾನು ವಾಗ್ದಾನಿ ನಾನು ಪರಿಪೂರ್ಣ ಮಾಡಿದ್ದೆ" ಎಂದು.